ನಮಸ್ತೆ ವೀಕ್ಷಕರೇ, ನಾನ್ ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, gokarna. ಇವತ್ ನಾನು ನಮ್ಮ brahmarshi daivarata ಗೋಶಾಲೆಯಲ್ಲಿದ್ದೇನೆ. ತುಂಬಾ ದಿನಗಳ ನಂತರ ನಿಮಗೆ ಮತ್ತೊಮ್ಮೆ brahmarshi daivarata ಗೋಶಾಲೆಯಿಂದ ನಾನು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಕಾರಣಾಂತರಗಳಿಂದ ವಿಡಿಯೋ ಮಾಡಕ್ ಆಗ್ತಾ ಇರ್ಲಿಲ್ಲ. ನೋಡಿ, ನಮ್ಮ ಭೀಷ್ಮ ಬೆಳೆದು ಎಷ್ಟು ದೊಡ್ಡವನಾಗಿದ್ದಾನೆ, ಶ್ರೇಷ್ಠ. ಇಲ್ಲಿ ಗೋಶಾಲೆ ಈ ಸಿಸ್ಟಮ್ ಅನ್ನ ನೋಡಿದಾಗ ಹೆಚ್ಚಿನವರು ಎಲ್ಲರೂ ಕೇಳುವಂತ ಪ್ರಶ್ನೆಗೆ ಇವತ್ತು ನಾನು ಉತ್ತರಿಸ್ತಾ ಇದ್ದೇನೆ. ಅಬ್ಬಾ, ಸರಪಳಿಯಿಂದ ಕಟ್ಟಿಟ್ಟು ಬಿಟ್ಟಿದ್ದೀರಾ, ಎಷ್ಟು ಹಿಂಸೆ ನಡೀತಾ ಇದೆ, ಇಷ್ಟೊಂದು ಈ ಸರಪಳಿಯಿಂದ ನಾವು ಅವ್ರನ್ನ ಕಟ್ಟಿಡುವಂತಹ ದೌರ್ಜನ್ಯ ಯಾಕೆ? ಇವತ್ತು ಈ ಒಂದು ಸರಪಳಿ ಸಿಸ್ಟಮ್ ಬಗ್ಗೆ, ಯಾಕೆ ಈ ಒಂದು ಸರಪಳಿ ಸಿಸ್ಟಮ್ ಅನ್ನ ನಾನು ಇವರಿಗೆ ಮಾಡಿರುವಂತದ್ದು ಅನ್ನುವಂಥದ್ದನ್ನ ಇವತ್ತು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ನೋಡಿ, ಬೇಸಿಕಲಿ ಈ ಸಿಸ್ಟಮ್ ಹೇಗಿದೆ ಅನ್ನೋದನ್ನ ನೀವು ನೋಡ್ಬೋದು. ಇವಳು ಗೌರಿ, ಗೌರಿ ಈಗ ಡೆಲಿವರ್ಡ್. ನೋಡಿ, ಇವಳು ಗೌರಿಯ ಕುತ್ತಿಗೆಯಲ್ಲಿದ್ದ ಸರಪಳಿಯನ್ನ ನೋಡಿ ನೀವು ಹೇಗಿದೆ ಅಂತ. ಇಲ್ಲಿ ಇದು ನೆಕ್ಲೆಸ್ ತರ ಇರತ್ತೆ. ಇವರ ಕುತ್ತಿಗೆಯ ಮೇಲ್ಭಾಗ ಹಾಗೂ ಕೆಳಭಾಗದಲ್ಲಿ ಆ ಹಾಕಿರುವಂತಹ ಸರಪಳಿ ಏನಿದೆ ಅಲ್ವಾ, ಅದು ನೆಕ್ಲೆಸ್ ತರದಲ್ಲಿ ಇರತ್ತೆ, ಮೂವೇಬಲ್ ಆಗಿರತ್ತೆ. ಅವರು ಮೇಲಕ್ಕೆ ನಿಂತಾಗ ಅದು ಮೇಲೆ ಬರತ್ತೆ, ಕೆಳಗೆ ಮಲಗ್ಲಿಕ್ಕೆ ಹೋಗುವಾಗ ಅದು ಕೆಳಗೆ ಸರಿಯತ್ತೆ. ಹಾಗಾಗಿ ಅದು ತುಂಬಾನೇ ಕನ್ವೀನಿಯಂಟ್ ಹಾಗೂ ಕಂಫರ್ಟೇಬಲ್ ಆಗಿರತ್ತೆ ಒಂದು. ಎರಡನೆಯದಾಗಿ, ಈ ಸರಪಳಿ ಸಿಸ್ಟಮ್ ಅನ್ನುವಂಥದ್ದು ಅವುಗಳಿಗೆ ಸ್ಟ್ರ್ಯಾಂಗುಲೇಷನ್ ಮಾಡೋದಿಲ್ಲ. ಸ್ಟ್ರ್ಯಾಂಗುಲೇಷನ್ ಅಂತಂದ್ರೆ ಏನು, ಒಮ್ಮೊಮ್ಮೆ ಈ ಹಗ್ಗದ ನಾವು ಇದನ್ನ ಕಟ್ಟುವಾಗ ಅದು ಸರಿದು ಬಿಟ್ಟು ಅವುಗಳಿಗೆ ನೇಣು ಹಾಕಿದಂತೆ ಆಗುವಂತ ಪರಿಸ್ಥಿತಿ ಇರತ್ತೆ. ಎಷ್ಟೊಂದು ಇದು ಗೋವನ್ನ ಸಾಕಿದವರಿಗೆ ಗೊತ್ತಿರತ್ತೆ. ಗೋವನ್ನ ಸಾಕಿದಾಗ ಅವು ಕಟ್ಟಿಟ್ಟ ಜಾಗದಲ್ಲೇ ಸುತ್ಕೊಂಡ್ ಬಿಟ್ರೆ ಅಥವಾ ಆ ಹಗ್ಗವನ್ನ ಎಳೆದಾಡ್ಕೊಂಡ್ ಬಿಟ್ರೆ ಏನಾಗತ್ತೆ, ಅದರಿಂದ ಸ್ಟ್ರ್ಯಾಂಗುಲೇಷನ್ ಆಗುವಂತಹ ಸಾಧ್ಯತೆ ಕೂಡ ಇರತ್ತೆ. ಈ ಒಂದು ಸರಪಳಿ ಸಿಸ್ಟಮ್ ಅಲ್ಲಿ ನಿಮಗೆ ಆ ರೀತಿ ಆಗುವಂತಹ ಒಂದು ಕಾಂಪ್ಲಿಕೇಶನ್ಸ್ ಗಳು ನೋಡ್ಲಿಕ್ಕೆ ಸಿಗೋದಿಲ್ಲ. ಅಂಡ್ ಮೂರನೆಯದಾಗಿ, ಈ ಸರಪಳಿ ಸಿಸ್ಟಮ್ ಅನ್ನ ನಾವಿಡೋದ್ರಿಂದ ಅವುಗಳ ಮೇವನ್ನ ಈಗ ನೋಡಿ, ಇಲ್ಲಿ ನಾನೀಗ ಗೌರಿಗೆ, ಗೌರಿಯದು ಗೌರಿಯದು ಈಗ ಬಾಳಂತನದ್ದು ಅಲ್ವಾ, ಬಾಳಂತನದಲ್ಲಿ ಇವಳಿಗೆ ಯಾವ ತರಹದ ಡ್ರೈ ಮೀಲ್ ಅನ್ನ ಅಷ್ಟೇ ಕೊಡ್ಬೇಕು, ಒಣಗಿದ ಹಂಗೆನ ಅಷ್ಟೇ ಕೊಡ್ಬೇಕು ಅನ್ನುವಂಥದ್ದು ಏನು ಇವಳ ಫುಡ್ ಇರತ್ತೆ. ಇವಳ ಫುಡ್ ಅನ್ನ ಇವಳು ಮಾತ್ರ ತಿನ್ನಕ್ಕಾಗತ್ತೆ, ಕಾವೇರಿಯ ಫುಡ್ ಅನ್ನ ಕಾವೇರಿ ಮಾತ್ರ ತಿನ್ಲಿಕ್ಕಾಗತ್ತೆ. ಈ ಬೇರೆ ಇದ್ರಲ್ಲಿ ಏನಾಗ್ಬಿಡತ್ತೆ ಅಂತಂದ್ರೆ ಅವರು ಇವರು ಆಚೆ ಈಚೆ ಇದನ್ನೆಲ್ಲ ಹರಿದಾಡಿ ತಿನ್ನುವಂಥದ್ದಿರತ್ತೆ. ಹಗ್ಗದ ಸಿಸ್ಟಮ್ ಅಲ್ಲಿ ಅವು ಇಲ್ಲಿ ಒಳಗಡೆ ಬರುವಂಥದ್ದು, ಉಲ್ಟಾ ತಿರುಗಿ ನಿಲ್ಲುವಂಥದ್ದು ಎಲ್ಲ ನಾವು ನೋಡ್ಲಿಕ್ಕೆ ಆಗತ್ತೆ. ಆದ್ರೆ ಈ ಸರಪಳಿ ಸಿಸ್ಟಮ್ ಅಲ್ಲಿ ಆ ರೀತಿ ಮಾಡ್ಲಿಕ್ಕೆ ಆಗೋದಿಲ್ಲ. ಇವುಗಳು ಇವರ ಒಂದು ಇದಕ್ಕೆ ಹಾಕಿದ ಆಹಾರವನ್ನ ಮಾತ್ರ, ಈಗ ನೋಡಿ ಗೌರಿಗೆ ಹಾಕಿದ್ ಹೆಚ್ಚಾದ್ರೆ ಅದು ಹಾಗೆ ಹೆಚ್ಚಲ್ಲೇ ಉಳಿಯತ್ತೆ ಹೊರತಾಗಿ ಕಾವೇರಿ ಬಂದು ಅದನ್ನ ತಿನ್ಲಿಕ್ಕೆ ಆಗೋದಿಲ್ಲ. ಅವಾಗ ಯಾರ್ಯಾರಿಗೆ ಏನೇನ್ ಆಹಾರವನ್ನ ಹಾಕಿದ್ವೋ ಅಷ್ಟು ಆಹಾರವನ್ನ ಸಮರ್ಪಕವಾಗಿ ಅವರೇ ತಿನ್ನೋ ರೀತಿಯಲ್ಲಿ ನಾವು ಕಾಪಾಡ್ಕೊಂಡ ಹಂಗಾಗತ್ತೆ. ನಾಲ್ಕನೇದಾಗಿ, ಈ ರೀತಿ ನಾವು ಮಾಡಿಡೋದ್ರಿಂದ ಅವು ಉಲ್ಟಾ ತಿರುಗಿ ದಣಕ್ಲಲ್ಲಿ ಸಗಣಿ ಹಾಕೋದು ಕಡಿಮೆ ಆಗತ್ತೆ. ಎಷ್ಟೆಲ್ಲ ಸತಿ ಹಗ್ಗ ಕಟ್ಟಿದಾಗ ಅವು ತಿರುಗಿ ನಿಂತು ಬಿಡತ್ತೆ. ಎಲ್ಲಿ ನಾವು ದಾಣಿಯನ್ನ ಎಲ್ಲಿ ಆಹಾರವನ್ನ ಹಾಕ್ತೀವೋ ಆಹಾರ ಹಾಕುವ ಜಾಗಕ್ಕೆನೆ ಅವು ಸಗಣಿ ಹಾಕುವಂತ ಸಾಧ್ಯತೆ ಇರತ್ತೆ. ಹಾಗಾಗಿ ಈ ಒಂದು ಸರಪಳಿ ಸಿಸ್ಟಮ್ ಅನ್ನ ಇಟ್ಟಾಗ ಅವು ಆ ರೀತಿ ಉಲ್ಟಾ ತಿರುಗಿ ನಿಲ್ಲೋದಕ್ ಆಗೋದಿಲ್ಲ.
ಹಾಗಾಗಿ ಆ ಆಹಾರದೊಟ್ಟಿಗೆ ಸಗಣಿ ಸೇರುವಂಥದ್ದು ಮತ್ತು ಆಹಾರದ ವೇಸ್ಟೇಜ್ ಕೂಡ ಹೌದು, ಮತ್ತೆ ಅವರ ಆರೋಗ್ಯಕ್ಕೆ ಕೂಡ ಅದು ಒಳ್ಳೇದಲ್ಲ. ಇದು ಕೂಡ ಒಂದು ಬೆನಿಫಿಟ್. ಇನ್ನು ಕೊನೆಯದಾದಂತಹ ಬೆನಿಫಿಟ್ ಅಂತಂದ್ರೆ ಇವರನ್ನ ಈಸಿಯಾಗಿ ಹ್ಯಾಂಡಲ್ ಮಾಡುವಂಥದ್ದು. ಅಂದ್ರೆ ಇಲ್ಲಿ ನೀವೇನ್ ಇದನ್ನ ನೋಡ್ತಾ ಇದ್ದೀರಾ, ಗೇಟ್ ವಾಲ್ ತರ ಇರುವಂಥದ್ದು. ಈ ಗೇಟ್ ವಾಲ್ವು ಈ ಇಡೀ ಲೈನ್ ಅಲ್ಲಿ ಯಾವ್ಯಾವ ಹಸುಗಳಿದೆ ಅಲ್ವಾ, ಆ ಎಲ್ಲ ಹಸುಗಳನ್ನ ನಾವು ಬಿಡ್ಲಿಕ್ಕೆ ಮತ್ತೆ ಕಟ್ಲಿಕ್ಕೆ ಸಹ ಹೌದೆ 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 ಆಹಾಹಾ ಕಟ್ಲಿಕ್ಕೆ ಸಹಾಯ ಆಗತ್ತೆ. ಅಂದ್ರೆ ಮುಂದೊಂದು ದಿನ ಲೇಬರ್ ಸಮಸ್ಯೆ ಬಂತು, ಗೋಶಾಲೆಗೆ ಸಹಾಯ ಮಾಡ್ಲಿಕ್ಕೆ ಯಾರು ಸಿಗ್ಲಿಲ್ಲ ಅಂದ್ರೆ ನಾವೇ ಸ್ವತಃ ಆದ್ರೂ ಮಾಡ್ಕೊಳ್ಳಿಕ್ಕೆ ಯಾರಿಗಾದ್ರೂ ಇದು ಅನುಕೂಲ ಆಗೋ ಒಂದು ಮಗು ಕೂಡ ಆಪರೇಟ್ ಮಾಡ್ಬೋದು. ಇದನ್ನ ಲೂಸ್ ಮಾಡಿ ಹೀಗೆ ಬಿಡಿಸಿ ಬಿಟ್ರೆ ಈ ಕಡೆ ಅಷ್ಟೂ ಹಸುಗಳು ಫ್ರೀ ಆಗತ್ತೆ. ಹಾಗೇನೆ ಕಟ್ಟೋವಾಗ್ಲೂನು ಅಷ್ಟೇ, ಕಟ್ಟೋವಾಗ್ಲೂನು ಏನು ಈಸಿ ಆಗತ್ತೆ ಅಂತಂದ್ರೆ ಇಲ್ಲೆಲ್ಲ ಮೇವನ್ನ ಹಾಕಿಟ್ಟು, ದಣಕ್ಲಲ್ಲಿ ಮೇವನ್ನ ಹಾಕಿಟ್ಟು ಹಸುಗಳನ್ನ ಕರೆದ್ರೆ ಎಲ್ಲ ಅವ್ರವ್ರ ಜಾಗಕ್ಕೆ ಬಂದು ನಿಲ್ಲತ್ತೆ. ಅವ್ರವ್ರ ಜಾಗಕ್ಕೆ ಇವು ಬಂದು ನಿಂತ ಮೇಲೆ ನೀವು ಈ ಕುತ್ತಿಗೆಗೆ ಇದು ನೆಕ್ಲೆಸ್ ತರದಲ್ಲಿ ಆ ಸರಪಳಿಯನ್ನ ಹಾಕ್ಬಿಟ್ರೆ ಆಯ್ತು, ಅವುಗಳಿಗೆ ಏನೂ ತೊಂದರೆಯನ್ನ ಕೊಡೋದಿಲ್ಲ, ಯಾವುದೇ ರೀತಿಯ ಸಮಸ್ಯೆ ಇದ್ರಲ್ಲಿ ಆಗೋದಿಲ್ಲ. ಹಾಗಾಗಿ ಇದು ಒಂದನೇದಾಗಿ ಕನ್ವೀನಿಯಂಟ್ ಮತ್ತೆ ಈಸಿಯಾಗಿ ಹ್ಯಾಂಡಲ್ ಮಾಡ್ಬೋದು. ಹಸುಗಳಿಗೂ ಕೂಡ ಇದು ಆರಾಮ ಆಗಿರತ್ತೆ. ಅಷ್ಟೇ ಅಲ್ಲದೆ ಇದು ತುಂಬಾ ಸಮಯ ಬಾಳಿಕೆ ಕೂಡ ಬರುತ್ತೆ. ಹಗ್ಗ ಎಲ್ಲ ನೀವು ತರ್ಲಿಕ್ ಹೋದಾಗ ಆ ಹಗ್ಗದ ದಾಬು ಪದೇ ಪದೇ ಲಡ್ಡಾಗತ್ತೆ. ಈ ತರ ನೂರಾರು ಹಸುಗಳಿಗೆ ನೀವು ದಾಬನ್ನ ತರ್ಬೇಕು ಅಂದಾಗ ಎಷ್ಟು ಪದೇ ಪದೇ ಆ ದಾಬು ನೀವು ತಿಂಗಳಲ್ಲಿ ಎಷ್ಟೊಂದು ಬಾರಿ ತರ್ತಾನೆ ಇರ್ಬೇಕಾಗತ್ತೆ. ಅದು ಪ್ರಾಕ್ಟಿಕಲಿ ತುಂಬಾ ಕಷ್ಟ ಆಗತ್ತೆ. ಬಟ್ ಈ ಸರಪಳಿ ಅನ್ನುವಂಥದ್ದು ಮಾಡಿದಾಗ ನಿಮ್ಗದು ತುಂಬಾ ಸಮಯ ಬಾಳಿಕೆ ಕೂಡ ಬರೋದ್ರಿಂದ ಯಾರಿಗೆ ಹೊಸದಾಗಿ ಗೋಶಾಲೆ ಮಾಡ್ಬೇಕಂತ ಅನ್ಕೊಂಡಿದ್ದೀರಾ ಅದ್ರಿಗೆ ಅವರಿಗೆ ಇದು ಬಜೆಟ್ ಫ್ರೆಂಡ್ಲಿ ಕೂಡ ಆಗಿರತ್ತೆ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಇದು ಆಗಿರತ್ತೆ. ಹೀಗೆ ಈ ಒಂದು ಸರಪಳಿಯ ಸಿಸ್ಟಮ್ ಅನ್ನುವಂಥದ್ದು ಹಸುಗಳಿಗೆ ಹಿಂಸೆ ಕೊಡ್ಲಿಕ್ಕೆ ಮಾಡಿರೋದಲ್ಲ, ಬದಲಾಗಿ ಅವುಗಳ ಕನ್ವೀನಿಯಂಟ್ ಹಾಗೂ ರೈತನ ಯಾವ ಈ ಒಂದು ಪಶುಪಾಲನೆಯನ್ನ ಯಾರು ಮಾಡ್ಬೇಕಂತ ಅನ್ಕೊಂಡಿದ್ರು, ನಮ್ಮ ಗೋಮಾತೆಯರನ್ನ ಯಾರು ನೋಡ್ಕೊಳ್ಬೇಕಂತ ಅನ್ಕೊಂಡಿದ್ದೀರಾ, ಈಸಿಯಾಗಿ ಕನ್ವೀನಿಯಂಟ್ ಆಗಿ ಅವರ ಪಾಲನೆಯನ್ನ ಮಾಡ್ಕೊಳ್ಳಕ್ಕೆ ಕೂಡ ಇದು ಈಸಿ ಆಗೋ ರೀತಿಯಲ್ಲಿ ನಾವು ಮಾಡಿರುವಂಥದ್ದು. ಅಷ್ಟೇ ಅಲ್ಲದೆ ನಮ್ಮ ಗೋಶಾಲೆಯಲ್ಲಿ ಪ್ರತಿಯೊಂದು ಹಸುವಿಗೆ ಕೂಡ ಕುಡಿಯಲಿಕ್ಕೆ ನೀರಿನ ಬೌಲ್ ಇಟ್ಟಿರೋದು ನಿಮ್ಗೆಲ್ಲ ಗೊತ್ತೇ ಇದೆ. ಇದೇನಂತಂದ್ರೆ ಆಟೋಮೇಟೆಡ್ ವಾಟರ್ ಬೌಲ್ ಆಗಿರುತ್ತೆ. ಸೊ ಇಲ್ಲಿ ಇವು ಬಾಯಿ ಹಾಕಿದ ತಕ್ಷಣ ಅವುಗಳಿಗೆ ನೀರ್ ಬರುತ್ತೆ. ಇದು ಪ್ರೆಸ್ ಮಾಡಿದ ತಕ್ಷಣ, ಈಗ ಅವ್ರಿಗೆ ಬಾಯಾರಿಕೆ ಆದಾಗ ಅವು ಇಲ್ಲಿ ಪ್ರೆಸ್ ಮಾಡಿದ ತಕ್ಷಣ ನೀರ್ ಬರುತ್ತೆ. ಹಾಗಾಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವುಗಳಿಗೆ ಯಾವುದೇ ಕ್ಷಣದಲ್ಲಿ ಬಾಯಾರಿಕೆ ಆದ್ರೆ ನೀರ್ ಬೇಕು ಅಂತ ಅನ್ಸಿದ್ರೆ ತಕ್ಷಣದಲ್ಲಿ ಅವು ಇಲ್ಲಿಯೇ ಇರುವಂತಹ ಈ ಒಂದು ಬೌಲಿಂದ ಕುಡಿಯಕ್ಕಾಗತ್ತೆ. ಈ ಬೌಲ್ ಹೇಗೆ ಅಂತಂದ್ರೆ ಇಷ್ಟೇ ನೀರ್ ಬರುತ್ತೆ ಅಂತಲ್ಲ, ಅನ್ಲಿಮಿಟೆಡ್ ವಾಟರ್ ಸಪ್ಲೈ ಇರತ್ತೆ. ಇದಕ್ಕೆ ಇರುವಂತಹ ಈ ಒಂದು ಇದು ನಲ್ಲಿ ತರ, ಆ ಒಂದು ಟ್ಯಾಪ್ ತರ ಇದು ವರ್ಕ್ ಮಾಡತ್ತೆ. ಎಷ್ಟು ಅವರು ಬಾಯಿ ಹಾಕಿ ಅವರು ಕುಡಿತಾರೋ ಅವರಿಗೆ ಬೇಕಾದಷ್ಟು ನೀರು ಇದರಲ್ಲಿ ಸಪ್ಲೈ ಆಗತ್ತೆ. ಸೊ ಅನ್ಲಿಮಿಟೆಡ್ ವಾಟರ್ ಸಪ್ಲೈ ಕೂಡ ಹಸುಗಳಿಗೆ ಇರೋದ್ರಿಂದ ಅವುಗಳ ಜೀರ್ಣಕ್ರಿಯೆಗೆ ಅನುಗುಣವಾಗಿ ಅವುಗಳಿಗೆ ಯಾವಾಗ ಬೇಕೋ ಆಗ ಅವು ನೀರನ್ನ ಕುಡಿಯುವಂತಹ ಅನುಕೂಲವಾಗೋ ರೀತಿಯಲ್ಲಿ ಮಾಡಿದ್ದೇವೆ. ಸೊ ಈ ಒಂದು ಗೋಶಾಲೆಯಲ್ಲಿ, brahmarshi daivarata ಗೋಶಾಲೆಯಲ್ಲಿ ನೂರಕ್ಕೂ ಅಧಿಕ ಹಸುಗಳಿದ್ದು, ಆ ಹಸು ಅಲ್ಲ ಗೋಮಾತೆಯರಿದ್ದು, ಇಲ್ಲಿ ಏನಂತಂದ್ರೆ ಇವತ್ ನೀವು ನೋಡ್ಬೋದು ನಮ್ಗೆ ಸೈಲೇಜಿನ ಗಾಡಿ ಕೂಡ ಬಂದಿದೆ. ಗುರು ಪೂರ್ಣಿಮೆಯ ಪ್ರಯುಕ್ತ ವಿಶೇಷವಾದಂತಹ ಪೂಜೆಯನ್ನ ಹಾಗೂ ವಿಶೇಷವಾದಂತಹ ಗೋಪೂಜೆ, ಪೂಜೆ, ಧನ್ವಂತರಿಯ ಪೂಜೆ, ಹೋಮ ಇದೆಲ್ಲವನ್ನ ನಾವು ಹಮ್ಮಿಕೊಂಡಿದ್ದೇವೆ. ಆ ಗುರುಪೂಜೆ ಪೂರ್ಣಿಮೆಯ ಅಂಗವಾಗಿ ಇವತ್ತು ಮೇವನ್ನ ತರಿಸಿರುವಂತದ್ದು. ಈ ಮೇವನ್ನ ನಾವು ನಮ್ಮೆಲ್ಲ ಗುರುಗಳ ಒಂದು ಚರಣ ಕಮಲಗಳಿಗೆ ಅರ್ಪಣೆಯನ್ನ ಮಾಡ್ತಾ ನಮ್ಮ ಎಲ್ಲ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ನಮಗೆ ಜೀವನದ ಪಾಠವನ್ನ ಹೇಳಿಕೊಟ್ಟಂತಹ ಗುರುಗಳಿಗೆ ಸಮರ್ಪಣೆ ಮಾಡ್ತಾ ಅವರ ಹೆಸರಿನಲ್ಲಿ ನಾವು ಈ ಮೇವಿನ ಗಾಡಿಯನ್ನ ತರಿಸಿರುವಂತದ್ದು. ಗೋಪೂಜೆಯೂ ಇರತ್ತೆ ಗುರುಪೂರ್ಣಿಮೆ ದಿನ. ಇದೇ ಬರುವಂತಹ ಜುಲೈ ಹತ್ತರಂದು ವಿಶೇಷವಾದ ಧನ್ವಂತರಿಯ ಅಭಿಷೇಕ, ಪಶುಪತಿನಾಥನಿಗೆ ರುದ್ರಾಭಿಷೇಕ, ಅಷ್ಟೇ ಅಲ್ಲದೆ ಗೋಪೂಜೆ ಹಾಗೂ ಹೋಮ ಇವುಗಳು ಕೂಡ ನಾವು ಕಂಡಕ್ಟ್ ಮಾಡ್ತಾ ಇದ್ದೇವೆ. ಸೊ ನೀವು ಕೂಡ ಗುರುಪೂರ್ಣಿಮೆ ಅಂಗವಾಗಿ ನಡೆಯುವಂತಹ ಈ ವಿಶೇಷವಾದಂತಹ ಪೂಜೆಯಲ್ಲಿ ಪಾಲ್ಗೊಳ್ಬಹುದು, ನಿಮ್ಮ ಹೆಸರನ್ನು ನೀಡಬಹುದು. ಅಷ್ಟೇ ಅಲ್ಲದೆ ನೀವು ಕೂಡ ಗುರುವಿನ ಒಂದು ಸ್ಮರಣೆಯನ್ನ ಮಾಡ್ತಾ ಗುರುವಿನ ಗೌರವಾರ್ಥವಾಗಿ ನಮ್ಮ ಗೋಶಾಲೆಗಳಿಗೆ ಅಥವಾ ಗೋವುಗಳಿಗೆ ಏನಾದರೂ ಆಹಾರವನ್ನ ಸಮರ್ಪಣೆ ಮಾಡೋದಾದ್ರೆ ನೀವು ದ್ರವ್ಯದ ರೂಪದಲ್ಲಿ ಅಥವಾ ಕಾಣಿಕೆಯ ರೂಪದಲ್ಲಿ ಅಥವಾ ಇಲ್ಲೇ ಬಂದು ಗೋ ಸೇವೆಯನ್ನ ಮಾಡುವುದರ ರೂಪದಲ್ಲಿ ನೀವು ನಿಮ್ಮ ಒಂದು ಗುರುಪೂರ್ಣಿಮೆಯ ಸೆಲೆಬ್ರೇಷನ್ ಅನ್ನ ಸಾರ್ಥಕವಾಗಿ ಮಾಡಬಹುದು ಅಂತ ನಾನು ಭಾವಿಸ್ತೇನೆ. ಹೀಗೆ ಈ ಒಂದು ಗೋವುಗಳು, ಗೋಮಾತೆಯರು ನಮ್ಮ ಒಂದು ವೇದ ಕಾಲದಿಂದಲೂ ನಮ್ಮ ಜೀವನದ ಒಂದು ಅವಿನಾಭಾವವಾದಂತಹ ಅಂಗವಾಗಿದೆ. ಈ ಗೋವುಗಳ ಸೇವೆಯನ್ನ ಮಾಡುವಂಥದ್ದು ನಮ್ಮ ಜನ್ಮ ಜನ್ಮಾಂತರದ ಪಾಪವನ್ನ ನಾಶ ಮಾಡುವಲ್ಲಿ ಅತ್ಯಂತ ಸಹಕಾರಿ ಆಗಿರುವಂಥದ್ದು. ಅಷ್ಟೇ ಅಲ್ಲದೆ ಗೋಪಾಲನೆ ಹಾಗೂ ಗೋವುಗಳಿಗೆ ಪೂಜೆಯನ್ನ ಕೊಡುವಂಥದ್ದು ಮತ್ತು ಗೋವಿಗೆ ಗೋಗ್ರಾಸವನ್ನ ನೀಡಿ ನಾವು ಆಹಾರ ಸೇವನೆ ಮಾಡೋದೇನಿದೆ ಅಲ್ವಾ, ಇದು ನಮ್ಮ ಒಂದು ಆಯುರ್ವೇದದ ಪ್ರಕಾರ ನಾವು ಹೇಳೋದಾದ್ರೆ ದೈವ ವ್ಯಾಪಾಶ್ರಯ ಚಿಕಿತ್ಸೆ, ಚಿಕಿತ್ಸೆಯ ಒಂದು ಅಂಗವೂ ಹೌದು. ನೀವು ಬನ್ನಿ, ನಮ್ಮ ಗೋಶಾಲೆಯಲ್ಲಿನ ಗೋವುಗಳಿಗೆ ಆಹಾರವನ್ನ ನೀಡಿ, ಗೋಗ್ರಾಸವನ್ನ ನೀಡಿ ನಿಮ್ಮ ಜನ್ಮ ಜನ್ಮಾಂತರದ ಪಾಪವನ್ನ ಕಳೆದುಕೊಳ್ಳುವಲ್ಲಿ ಒಂದು ಪ್ರಯತ್ನವನ್ನ ಮಾಡಬಹುದು. ಇನ್ನು ನಮ್ಮ ಗೋಶಾಲೆ ಬಗ್ಗೆ ಹೇಳೋದಾದ್ರೆ ಇಲ್ಲಿ ನೂರಕ್ಕೂ ಅಧಿಕ ಹಸುಗಳಿದ್ದು ಇವುಗಳಲ್ಲಿ ಆ ನಲವತ್ತಕ್ಕೂ ಅಧಿಕ ಗೂಳಿಗಳೇ ಇರೋದು. ಈಗ ಇಲ್ಲಿ ನಮ್ಮ ಇಷ್ಟು ನೂರು ಆಕಳುಗಳಲ್ಲಿ ನಿಮಗೆ ಹಾಲನ್ನು ಕೊಡುವಂಥದ್ದು, ಅಂದ್ರೆ ಹಾಲಿಗಾಗಿ ಅಂತ ಇರುವಂತದ್ದು ಎಂಟರಿಂದ ಹತ್ತು ಹಸುಗಳು ಮಾತ್ರ. ಅವು ಕೂಡ ರೆಗ್ಯುಲರ್ ಆಗಿ ಈಲ್ಡಿಂಗ್ ಅಲ್ಲಿ ಇರಲ್ಲ. ಅದಕ್ಕಾಗಿ ತುಪ್ಪಕ್ಕೆಲ್ಲ ಆರ್ಡರ್ ಕೊಟ್ಟವರು ತುಂಬಾ ಸಮಯ ವೇಟ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಇಲ್ಲಿ ನೂರಕ್ಕೆ ನೂರು ಇರುವಂತದ್ದು ಡೈರಿ ಫಾರ್ಮ್ ಅಲ್ಲಿ ಇರೋ ತರ ಕೇವಲ ಹಾಲು ಕೊಡುವ ಹಸುಗಳು ಮಾತ್ರ ಅಲ್ಲ, ನಮ್ಮಲ್ಲಿ ಇರುವಂತಹ ಆಕಳುಗಳಲ್ಲಿ ಆ, ಹಾಲನ್ನು ಕೊಡುವಂತಹ ಆಕಳುಗಳು ಕೇವಲ ಎಂಟರಿಂದ ಹತ್ತು ಮಾತ್ರ. ಉಳಿದ ಎಲ್ಲಾ ಹಸುಗಳಲ್ಲಿ ಆ, ಕೆಲವೊಂದಿಷ್ಟು ವಯಸ್ಸಾದವು, ಕೆಲವೊಂದಿಷ್ಟು ಗಾಯಾಳುಗಳು, ಹಾಗೆ ಕೆಲವೊಂದಿಷ್ಟು ಅವು ಪುಟ್ ಪುಟಾಣಿ ಕರುಗಳು ಹಾಗೂ ಗಂಡು ಆ ಗೂಳಿಗಳು ಅಥವಾ ಕಸಾಯಿಖಾನೆಗೆ ಹೋಗಬೇಕಾದಂತಹ ಎತ್ತುಗಳೇ ಇಲ್ಲಿ ಜಾಸ್ತಿ ಇರುವಂತದ್ದು. ನಮ್ಮ ಗೋಶಾಲೆಯಲ್ಲಿ ಹೆಣ್ಣೆ ಹುಟ್ಲಿ ಗಂಡೆ ಹುಟ್ಲಿ ಯಾವುದೇ ರೀತಿಯ ಆಕಳುಗಳು, ಯಾವುದೇ ರೀತಿಯ ಕರು ಹುಟ್ಟಿದ್ರು ಕೂಡ ನಾವಿದನ್ನ ಎಲ್ಲೂ ಕೂಡ ಹೊರಗಡೆ ಕೊಡೋದಿಲ್ಲ. ನಾವೇ ನಮ್ಮ ಗೋಶಾಲೆಯಲ್ಲಿ ಅವುಗಳನ್ನ ಇಟ್ಕೊಂಡು ಸಾಕ್ತೇವೆ. ನಮ್ಮಿಂದ ಆಗುವಂತಹ ಬೆಸ್ಟ್ ಪಾಸಿಬಲ್ ವ್ಯವಸ್ಥೆಯನ್ನ ಪ್ರತಿಯೊಂದು ಹಸುವಿಗೂ ಸಿಗೋ ರೀತಿಯಲ್ಲಿ ಮಾಡ್ತೇವೆ. ಇಲ್ಲಿ ನೀವು ನೋಡ್ಬೋದು, ನಮ್ಮ ಪುಟ್ಟ ಪುಟಾಣಿ ದಕ್ಷಿಣ ಇದ್ದಾನೆ ಅಲ್ಲನಾ, ದಕ್ಷಿಣ ಆಟ ಆಡ್ತಾ ಇದ್ದಾನೆ. ಇಲ್ಲಿ ಮಹಾವಿಷ್ಣು, ದೀಕ್ಷಾ, ಕರ್ಣ ಅವರೆಲ್ಲರನ್ನ ನೋಡ್ಬೋದು. ಓ ಮಹಾವಿಷ್ಣು, ಇವಳು ನೋಡಿ ಪುಟಾಣಿ ದೀಕ್ಷಾ. ಇವನು ಚಿಕ್ಕವನು, ಮಹಾವಿಷ್ಣು ಚಿಕ್ಕವನು, ದೀಕ್ಷಾ ದೊಡ್ಡವಳು. ಆದ್ರೆ ಅವರ ಬ್ರೀಡ್ ಬೇರೆ ಬೇರೆ ಆಗಿರೋದ್ರಿಂದ ನೋಡ್ಲಿಕ್ಕೆ ಮಹಾವಿಷ್ಣು ದೊಡ್ಡವನ್ ಹಾಗೆಯೂ ದೀಕ್ಷಾ ಚಿಕ್ಕವಳಾಗಿಯೂ ಕಾಣಿಸ್ತಾಳೆ. ಎಂತದ ಎಂತದ ಹಾಗೆ ನಮ್ಮ ಇಲ್ಲಿ ಬಲ ಭೀಮ, ಬಲರಾಮ ಇವ್ರನ್ನೆಲ್ಲ ನೋಡ್ಬೋದು ನೀವು. ಗಣಪ, ಬಲರಾಮ ಇವೆಲ್ಲ ನೋಡಿ. ಕರುಗಳಿಗೆ ನಾವಿಲ್ಲಿ ದಾಬನ್ನೇ ಹಾಕಿಟ್ಟಿರುವಂಥದ್ದು. ಯಾಕಂತಂದ್ರೆ ಅವ್ರನ್ನ ಬಿಟ್ಟಿ ಕಟ್ಟಿ ಮಾಡುವಂಥದ್ದು ಮತ್ತೆ ಅವುಗಳಿಗೆ ಈ ಇದು ಸ್ವಲ್ಪ ದೊಡ್ಡವರಾದ್ಮೇಲೆ ಹಾಕ್ಬೋದು ಅಂತ ಹೇಳಿ ಕರುಗಳಿಗೆ ನೀವು ನೋಡ್ಬೋದು, ಎಲ್ಲಾ ಕರುಗಳಿಗೂ ದಾಬನ್ನೇ ಹಾಕಿರುವಂಥದ್ದು. ಹಾಗಾಗಿ ನಮ್ಗೆ ದಾಬನ ಹಾಕಿಯೂ ಗೊತ್ತಿದೆ, ಸರಪಳಿಯಲ್ಲೂ ಗೊತ್ತಿದೆ, ಅಂಡ್ ಎರಡರದ್ದು ಪ್ರಾಕ್ಟಿಕಲ್ ಏನೇನು ಬೆನಿಫಿಟ್ಸ್ ಗಳಿದೆ, ಏನೇನು ಪ್ರಾಬ್ಲಮ್ಸ್ ಗಳಿದೆ ಅನ್ನೋದನ್ನ ಅರಿತುಕೊಂಡೇ ನಾವು ಈ ನಿರ್ಧಾರಕ್ಕೆ ಬಂದಿರುವಂತದ್ದು. ಅಲ್ದನ ಎಷ್ಟು ದೊಡ್ಡ ಅದೆ ನೀನು, ಎಷ್ಟು ದೊಡ್ಡ ಅದೆ? ಇವರೆಲ್ಲ ಸುಮಾರಾಗಿ ನೋಡಿದ್ರೆ ನಮ್ಮ ಗೋಶಾಲೆಯಲ್ಲಿ ಇವೆಲ್ಲ ಗಂಡು ಕರುಗಳೇ ಇರುವಂತದ್ದು. ಬಟ್ ಎಲ್ಲವೂ ಕೂಡ ನೋಡಿ ಸಮೃದ್ಧವಾಗಿ ಬೆಳೀತಾ ಇದೆ, ಆರೋಗ್ಯದಿಂದ ಇದ್ದಾರೆ ಪ್ರತಿಯೊಬ್ಬರು. ಹಾಗೆ ಯಾರ್ಯಾರು ಇಲ್ಲಿಯ ತನಕ ನಮ್ಮ ಶಾಲೆಯ ಗೋಶಾಲೆಗೆ ಆಹಾರ ರೂಪದಲ್ಲಿ, ದ್ರವ್ಯದ ರೂಪದಲ್ಲಿ, ಕಾಣಿಕೆಯ ರೂಪದಲ್ಲಿ ಧನ ಸಹಾಯವನ್ನ ಮಾಡಿದ್ದೀರಾ, ನಿಮ್ಮೆಲ್ಲರಿಗೂ ತುಂಬಾ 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 ಧನ್ಯವಾದಗಳು. ಯಾಕಂದ್ರೆ ನೋಡಿ, ಗೋಶಾಲೆಯನ್ನ ನಡೆಸುವಂತದ್ದು ಸುಲಭದ ಮಾತಲ್ಲ. ಗೋಶಾಲೆ ಅಂತ ಅಂದಾಗ ಲಕ್ಷಾನುಗಟ್ಲೆ, ಈಗ ನೂರು ಹಸುಗಳ ಮೇಂಟೆನೆನ್ಸ್ ಅಂತ ಅಂದ್ರೆ ಒಂದು ತಿಂಗಳಿಗೆ ಸರಿಸುಮಾರು ಮೂರರಿಂದ ನಾಲ್ಕು ಲಕ್ಷ ಆಗುವಷ್ಟು ಖರ್ಚು ಇಲ್ಲಿ ಇರತ್ತೆ. ಆದ್ರೆ ನೋಡಿ, ಡೊನೇಷನ್ ಕೇಳೋದು ಅಂತಂದ್ರೆ ಯಾರ ಹತ್ರ ಎಷ್ಟ್ ಸತಿ ಅಂತ ಕೇಳೋದು, ಅಥವಾ ಕೊಟ್ಟವ್ರೆ ಎಷ್ಟು ಸತಿ ಅಂತ ಕೊಡ್ತಾರೆ ಅಲ್ವಾ? ಈ ರೀತಿಯಾಗಿ ಡೊನೇಷನ್ ಅನ್ನ ತೆಗೆದುಕೊಂಡು ನಡೆಸುವಂತದ್ದು ಸುಲಭ ಅಲ್ಲ. ನಾವಿಲ್ಲಿ ಸಂಪೂರ್ಣವಾಗಿ ನಮ್ಮ ಸ್ವಂತ ಖರ್ಚಿನಲ್ಲಿ ನಮ್ಮ ಫ್ಯಾಮಿಲಿಯಿಂದ ಬರುವಂತಹ ಇನ್ಕಮ್ ಏನಿದೆ ಅದರಲ್ಲಿಯೇ ಈ ಗೋಶಾಲೆಯನ್ನ ನಡೆಸ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ನಿಮ್ಮಂತಹ ಸಹೃದಯಿಗಳು, ಗೋಪ್ರೇಮಿಗಳು ನೀಡುವಂತಹ ಕಾಣಿಕೆ ಕೂಡ ಇದಕ್ಕೆ ಸಹಾಯ ಆಗ್ತಾ ಇದೆ. ಗೋಗ್ರಾಸಕ್ಕಾಗಿ ಅಥವಾ ಗೋಪೂಜೆಗಾಗಿ ನೀವು ಕೂಡ ಕಾಣಿಕೆಯನ್ನ ನೀಡ್ಬೋದು. ಇದರಿಂದ ಗೋಪೂಜೆಯ ಒಂದು ಪುಣ್ಯ ನಿಮ್ಗೆ ಸಿಕ್ಕಿದ್ರೆ ನಮ್ಮ ಗೋಶಾಲೆಗೆ ಈ ಗೋಶಾಲೆಯನ್ನ ನಡೆಸ್ಕೊಂಡು ಹೋಗ್ಲಿಕ್ಕೆ ಒಂದು ಅದ್ಭುತವಾದಂತಹ ಆಧಾರ ಸ್ತಂಭ ನೀವು ನೀಡುವಂತಹ ಸಹಾಯದಿಂದ ಆಗತ್ತೆ. ಹೀಗೆ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ನೀವು ಕೂಡ ಗುರು ಪೂರ್ಣಿಮೆಯ ದಿನ ಆಗುವಂತಹ ಪೂಜೆಗೆ ನಿಮ್ಮ ಹೆಸರನ್ನ ನೋಂದಣಿ ಮಾಡಿಸೋದಾದ್ರೆ ತೆರೆಯ ಮೇಲೆ ಬರ್ತಾ ಇರುವಂತಹ eight seven six two eight four five zero double four ಸಂಖ್ಯೆಗೆ ನಿಮ್ಮ ಹೆಸರು, ರಾಶಿ, ಗೋತ್ರ, ನಕ್ಷತ್ರ ಗೊತ್ತಿದ್ದಲ್ಲಿ ಆ ವಿವರಗಳನ್ನ ಕಳಿಸ್ಕೊಡಿ. ಹಾಗೆ ಸ್ವ ಇಚ್ಛೆಯಿಂದ ನೀವು ಗುರುಪೂರ್ಣಿಮೆ ನಿಮಿತ್ತ ಗೋಪೂಜೆಗಾಗಿ ಏನಾದ್ರೂ ಧನ ಸಹಾಯ ಮಾಡೋದಾದ್ರೆ ಮಾಡ್ಬೋದು, ಅಥವಾ ವಸ್ತು ರೂಪದಲ್ಲಿ ಆಹಾರವನ್ನ ಕಳಿಸಿಕೊಡೋದಾದ್ರೆ ಅದನ್ನ ಕೂಡ ನೀವು ಮಾಡ್ಬೋದು. ಅಷ್ಟೇ ಅಲ್ಲದೆ ನಮ್ಮ ಗೋಶಾಲೆಗೆ ಬನ್ನಿ, ನೀವೇ ಸ್ವತಃ ಬಂದು ಇವರ ಹತ್ರ ಎಲ್ಲ ಮುದ್ದು ಮುದ್ದು ಮಾಡಿ ಆಟ ಆಡ್ಕೊಂಡು ಸಮಯವನ್ನ ಕಳೆದು ಹೋಗಿ ಅಂತ ನಿಮ್ಮೆಲ್ಲರಿಗೆ ಆಮಂತ್ರಣವನ್ನ ನೀಡ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೆ ಇನ್ನಷ್ಟು ಹೆಚ್ಚಿನ ಗೋಶಾಲೆ ವಿಡಿಯೋದೊಂದಿಗೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.